ಹಾಯ್ ಗೆಳೆಯರೇ, ಎಲ್ಲರೂ ನಮಸ್ಕಾರ ರೀ. ಎಲ್ಲರೂ ಚೆನ್ನಾಗಿರಿ ಅಂತ ತಿಳ್ಕೊತೀನಿ ನಾನು. ಈಗ ಯೂಟ್ಯೂಬಿಗೆ ವಿಡಿಯೋ ಹೆಂಗೆ ಹಾಕೋದು ಅಂತ ಹೇಳಿಕೊಡ್ತೀನಿ ಬನ್ನಿ. ಜಸ್ಟ್ ಕ್ಲಿಕ್ ಮಾಡಬೇಕು, ನೆಕ್ಸ್ಟ್ ಓಕೆ ಮಾಡಬೇಕು. ಈಗ ನೀವು ಯಾವ್ದಾದ್ರು ಒಂದು ಬ್ಯಾನರ್ ಮಾಡಿರ್ತೀರಲ್ಲ, ಬ್ಯಾನರಲ್ಲಿ ಹಾಕ್ಬೇಕು ಫೋಟೋ ಆ ವಿಡಿಯೋದ ಮೇಲೆ. ಇಲ್ಲ ಮಾಡಿ ನೋಡಿರಿ, ಈ ಸೇಮ್ ಇಲ್ಲಿ ಡನ್ ಅಂತ ಕೊಡ್ಬೇಕು ರೀ, ಮೇಲೆ ಡನ್. ಇಲ್ಲಿ ಯಾವ್ದು ಡಿಸ್ಕ್ರಿಪ್ಷನ್ ಅಂತ ಕೊಟ್ಟೈತಿ ಅಲ್ಲ, ಇಲ್ಲಿ ಅಲ್ಲಿ ಕ್ಲಿಕ್ ಮಾಡಿರಿ. ಲಿಂಕ್ನ ಮೊದಲು ಕಾಪಿ ಮಾಡ್ಕೊಂಬಂದೀನಿ, ನೀವು ಅದೇ ಸೇಮ್ ಕಾಪಿ ಮಾಡ್ಕೊಂಬರ್ಬೇಕು. Full project link just ಈ ಥರ ಮಾಡಿಕೊಳ್ಳಿ. ಮಾಡಿಕೊಂಡು ನಿಮ್ಮ ಅಲರ್ಟ್ ಮಿಷನ್ದಾಗ ಯಾವ ವಿಡಿಯೋ ಮಾಡಿರ್ತೀರಿ ಆ ಅಲರ್ಟ್ ಮಿಷನ್ ಕೊಡ್ಬೇಕು ಹೋಗ್ಬೇಕೀಗ. ಲೋಡಿಂಗ್ ಆಗ್ತಿದೆ. ನನ್ನನ್ನು ನನ್ನ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಭಾಳ ಜನ ನೋಡ್ತೀರಿ, ಒಟ್ಟು ಲೈಕ್ ಮಾಡ್ತಿಲ್ಲ. ಜಸ್ಟ್ ಈ ಥರ ಒತ್ತಿ ಹಿಡಿಬೇಕು, ಒತ್ತಿ ಹಿಡಿದು ಈ ಮಾರ್ಕ್ ಮಾಡಿಬಿಟ್ನಲ್ಲ, ಇಲ್ಲಿ ಓಕೆ ಮಾಡಿರಿ.
ಆ ಡನ್ ಕೊಡ್ರಿ ಇಲ್ಲಿ. ಮತ್ತು ಇಲ್ಲಿ ಓಕೆ ಮಾಡಿ. ಲೋಡಿಂಗ್ ಆಗ್ತೈತಿ. ನೋಡ್ತಿ ಈಗ ಇಲ್ಲಿ ಲಿಂಕ್ ಕಾಣ್ತೈತಲ್ಲ, ಈ ಲಿಂಕಿಗೆ ಟಚ್ ಮಾಡಿ ಕಾಪಿ ಮಾಡ್ಕೋಬೇಕು ರೀ. ಟಚ್ ಮಾಡಿ ಕಾಪಿ ಐತೆ ರೀ. ಈಗ ಜಸ್ಟ್ ಬಿಟ್ಟು ಈಗ ಯೂಟ್ಯೂಬಿಗೆ ಹೋಗ್ಬೇಕು ರೀ. ನೀವು ಆಗಲೇ ಯೂಟ್ಯೂಬಿಗೆ ಹಾಕಿರಲ್ಲ, ಈ ಥರ ಕ್ಲಿಕ್ ಮಾಡಿ ಈ ಥರ ಓಕೆ ಕೊಟ್ಬಿಡು. ಕಾಪಿ ಮಾಡಿದ್ದು ಇಷ್ಟೇ ರೀ. ಇಲ್ಲಿ ಯಾವ ವಿಡಿಯೋ ಸಾಂಗ್ ಮಾಡಿರ್ತಾರೆ ಆ ಸಾಂಗ್ ಹೆಸ್ರು ಹಾಕ್ಬೇಕು ರೀ ಇಲ್ಲಿ. ಜಸ್ಟ್ ಹೆಸ್ರು ಹಾಕಿ ಕ್ಲಿಕ್ ಮಾಡಿದೆ. ಇಲ್ಲಿ ನೆಕ್ಸ್ಟ್ ಅಂತ ಕಾಣ್ತೈತಿ ಅಲ್ಲ, ಕ್ಲಿಕ್ ಮಾಡಿ ನೆಕ್ಸ್ಟ್ ಮೇಲೆ ನೆಕ್ಸ್ಟ್ ಅಂತ ಕಾಣುತ್ತಲ್ಲ, ಆ ನೆಕ್ಸ್ಟ್ ಮೇ ಕ್ಲಿಕ್ ಮಾಡಿ. ಈ ಥರ ಕ್ಲಿಕ್ ಮಾಡಿ ಈ ಥರ ಇಲ್ಲಿ ಕೆಳಗೆ ಕಾಣ್ತೈತಲ್ಲ, ಇದಕ್ಕೆ ಕ್ಲಿಕ್ ಮಾಡಿ. ಇಷ್ಟು ಕ್ಲಿಕ್ ಮಾಡಿಬಿಡಿ, ಲೋಡಿಂಗ್ ಆಗ್ತೈತಿ. ಹಾಗೆ ಇಷ್ಟೇ ನೋಡಿ, ಸಿಂಪಲ್ ಮಾಡೋದು. ನಾನು ವಿಡಿಯೋ ನೋಡಿದ್ದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಇನ್ನಷ್ಟು ನಾನು ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರ ಅಷ್ಟು ವಿಡಿಯೋ ನಾನು ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತೈತಿ. ಧನ್ಯವಾದಗಳು.